ನಮಸ್ಕಾರ. ಇವತ್ತು ಶ್ರೀಮತಿ ಲಾವಣ್ಯ ಪ್ರಭಾ ಅವರ ಮತ್ತೊಂದು ಕವಿತೆಯನ್ನು ವಾಚಿಸ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ಗುಲಾಬಿ ಗಿಡ ಬೆಳೆಯುವುದೆಂದರೆ. ಗುಲಾಬಿ ಗಿಡವೊಂದನ್ನು ಬೆಳೆಯುವುದೆಂದರೆ ಸುಲಭ ಸಾಧ್ಯವಿಲ್ಲ ಬಿಡು. ಅದಕ್ಕೆ ಅಣಿ ಮಾಡಿರಬೇಕು. ಫಲವತ್ತಾದ ಕರಿಕೆಂಪು ಮಿಶ್ರಿತ ಮಣ್ಣು, ಹದವಾದ ತೇವಕ್ಕೆ ಬೇಕಾದಷ್ಟು ನೀರಿನ ಪಸೆ, ಅರೆ ಕೋರೆಯಾಗಿ ಬೀಳುವಂತಹ ಗಾಢ ಬೆಳಕು, ಮಂದ್ರ ಬಿಸಿಲು. ಈಗ ನೋಡು, ಬೇರೂ ಇರಲೇಬೇಕೆಂದಿಲ್ಲ, ಬಲಿತ ಗಿಡದ ಕೊಂಬೆಯಾದರೂ ಸರಿಯೇ. ಕಚ್ಚು ಕಚ್ಚಾದ ಏಟು ಬೀಳದಂತೆ ಕೊಂಬೆ ಕತ್ತರಿಸಿ ಗಿಡದಿಂದ ಗೇಣುದ್ದ ಓರೆಯಾಗಿ ತೆಗೆದು ಸಿದ್ಧಗೊಳಿಸಿದ ಪಾತಿಯಲ್ಲಿ ಅರ್ಧದಷ್ಟು ಹೂತು ಮೇಲೆ ಕತ್ತೆತ್ತಿದ ಅದರ ತಲೆಗೆ ಇಶೀ ಎಂದುಕೊಳ್ಳದೆ ಸಗಣಿ ಟೊಪ್ಪಿಗೆ ಇಟ್ಟು ಸಿಂಪಡಿಸಿ ನೀರು ಸುತ್ತಲೂ ಬಿಡಬೇಕು ತೆವಳಲು, ಕೆಳಗೆ ಬೇರಿಗೆ ಹಾಗೇ ಮೇಲೆ ಚಿಗುರಿಗೆ. ಬಸಿರು ಚಿಗುರಿ ಮೊಗ್ಗು ಹೂವಾಗುವ ಹೊತ್ತಿಗೆ ಹಾ ನೆನಪಿಡು, ಸುತ್ತಲೂ ತೇಲಿಸಬೇಕು ಬೇಲಿ. ಇಲ್ಲವಾದರೆ ನಿನ್ನ ಮರೆವಿಗೂ ಇದೆ ಮದ್ದು. ಗಿಡಕ್ಕೆ ಸ್ವತಃ ಆತ್ಮರಕ್ಷಣೆ ಗೊತ್ತುಂಟು. ಆತುರಗಾರನ ಕೈತುಂಬ ಚುಚ್ಚುಮುಳ್ಳು. ಗುಲಾಬಿ ಗಿಡ ಉದ್ದಕ್ಕೆ ಹಬ್ಬದಂತೆ ಆಗಾಗ ಕತ್ತರಿಸಿ ಹದ ಮಾಡಬೇಕು. ಕತ್ತರಿಸಿದ ಕಡೆಯೆಲ್ಲ ಮತ್ತಷ್ಟು ಹೊಸ ಚಿಗುರು ಹೊಳೆದು ಗಿಡವೀಗ ಪೊದೆ. ಹೂ ಬಿಡುವ ಕಾಲಕ್ಕೋ ಪೊದೆ ಪೂರಾ ಹೂವಿನೆದೆ. ಹಾಗಾಗಿ ಗುಲಾಬಿ ಗಿಡ ಬೆಳೆಯುವುದೆಂದರೆ ಸುಮ್ಮನೆ ಅಲ್ಲ ನೋಡು. ಕುಸುರಿ ಕಲೆಯ ಸೂಕ್ಷ್ಮ ಧ್ಯಾನ ಗೊತ್ತಿದ್ದರೆ ಸೈ. ಅದಕ್ಕೆ ಹೇಳುತ್ತೇನೆ ಕೇಳು ಗೆಳೆಯ, ಪ್ರೇಮವೆಂದರೆ ಏನೆಂದುಕೊಂಡೆ? ಬರೀ ಗುಲಾಬಿಯಾ? ಇಡೀ ಗುಲಾಬಿ ಗಿಡ. ಅದಕ್ಕೆ ಹೇಳುತ್ತೇನೆ ಕೇಳು ಗೆಳೆಯ, ಪ್ರೇಮವೆಂದರೆ ಏನೆಂದುಕೊಂಡೆ? ಬರೀ ಗುಲಾಬಿಯಾ? ಇಡೀ ಗುಲಾಬಿ ಗಿಡ. ಧನ್ಯವಾದಗಳು.